Welcome back to my channel. ಸ್ನೇಹಿತರೆ, ಅಮಾವಾಸ್ಯೆ ದಿನ ನೀವು ರಹಸ್ಯವಾಗಿ ನಿಮ್ಮ ಮನೆಯ ಸಿಂಹದ್ವಾರದ ಹತ್ತಿರ ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತು ಎರಡನ್ನು ಕಟ್ಟಿದರೆ ಸಾಕು. ಸಾಕಷ್ಟು ಜನ ನಮಗೆ ತುಂಬ ಹಣಕಾಸಿನ ಸಮಸ್ಯೆ ಇದೆ, ತುಂಬ ಅಂದರೆ ತುಂಬ ನಾವು ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ತೀರಿಸುವ ಮಾರ್ಗ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಇಂಟ್ರೆಸ್ಟ್ ಬೇರೆ ಕಟ್ತಾ ಇದ್ದೀವಿ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ನಾವು ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಕೂಡ ನಮ್ಮ ಒಂದು ಜೀವನವನ್ನು ನಾವು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ನಿರ್ಧಾರ ಆಗಿರುತ್ತೆ. ತಪ್ಪದೆ ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನಮಗೆ ಅಮ್ಮನ ಮೇಲೆ ತುಂಬ ನಂಬಿಕೆ ಇದೆ, ನನಗೆ ಕಾಲು ಪೇಯ್ನ್ ಇತ್ತು, ಅಭಯ ಕಾರುಣ್ಯನಿ ನಮೋ ನಮಃ ಅಂತ ಹೇಳ್ಕೊಂಡೆ ನೋವು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಅಷ್ಟೇ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ, ನಿಮ್ಮ ಒಂದು ಕುಟುಂಬದ ಮೇಲೂ ಕೂಡ ತಾಯಿಯ ಆಶೀರ್ವಾದ ಇರಲಿ. ಯಾಕೆ ಅಂದರೆ ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ಆರೋಗ್ಯ ಸಮಸ್ಯೆಗಳು ಕೂಡ ಹಠಾತ್ತಾಗಿ ಬಂದು ಕಾಡುತ್ತೆ. ಆಗ ತಾಯಿಯ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಆ ಒಂದು ತೊಂದರೆಯಿಂದ ನಾವು ಬಹುಬೇಗ ಪಾರಾಗಬಹುದು. ಈ ರೀತಿ ಸುಮಾರು ಜನಕ್ಕೆ ಆಗಿದೆ ನೋಡಿ. ಇಲ್ಲಿ ನೀವು ನೋಡ್ತಾ ಇರಬಹುದು, ತುಂಬ ವಿಶೇಷವಾಗಿರುತ್ತೆ. ಈ ಪರಿಹಾರನ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ, ಯಾರಿಗೂ ಹೇಳ್ಕೊಳ್ಳೋದು ಬೇಡ. ಯಾಕೆಂದರೆ ಬೇರೆಯವ್ರಿಗೆಲ್ಲ ನಾವು ಹೇಳಿಕೊಳ್ಳುವಾಗ ಆ ದೃಷ್ಟಿ ಹಾಗೇ ಬಂದು ತಾಗುತ್ತೆ. ನಾವು ಏನೇ ಮಾಡಿಕೊಂಡ್ರೂ ಅದು ಸಕಾರಾತ್ಮಕವಾಗಿ ಕೈಗೂಡಲ್ಲ. ಅದಕ್ಕೋಸ್ಕರ ತಪ್ಪದೆ ನಿಮ್ಮ ಮನೆಯವರಿಗೆ ಗೊತ್ತಾದರೆ ತೊಂದರೆ ಏನೂ ಇಲ್ಲ. ಆದರೆ ಅಕ್ಕಪಕ್ಕದಲ್ಲಿ ಅವ್ರಿಗೂ ಇವ್ರಿಗೂ ನಾವು ಹೇಳಿಕೊಳ್ಳದೆ ಈ ಒಂದು ಪರಿಹಾರನ ನಂಬಿಕೆ ಇಟ್ಟು ಅಮಾವಾಸ್ಯೆ ದಿನವೇ ಮಾಡ್ಕೊಳ್ಬೇಕಾಗುತ್ತೆ. ಈ ದಿನ ಎಷ್ಟು ವಿಶೇಷವಾಗಿದೆ ಅಂದರೆ, ಅಮಾವಾಸ್ಯೆ ಹಾಗೂ ಭಾನುವಾರ ನಾವು ಯಥಾವತ್ತಾಗಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಭಾನುವಾರ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಶಕ್ತಿಯುತವಾಗಿರುತ್ತೆ. ಅಂಥದ್ರಲ್ಲಿ ಅಮಾವಾಸ್ಯೆ ಕೂಡ ಬಂದಿರೋದ್ರಿಂದ ನಿಮಗೆ ಒಂದು ನಿಮ್ಮ ತೊಂದರೆಗಳು ಈ ದಿನವೇ ಕಳೀತು ಅಂತ ಅಂದ್ಕೊಳ್ಳಿ. ನಂಬಿಕೆ ಇಟ್ಟು ಒಂದು ಶ್ರದ್ಧಾಭಕ್ತಿಯಿಂದ ನಾವು ನಮ್ಮ ಒಂದು ತೊಂದರೆಗಳಿಗೆ ನಾವೇ ಪರಿಹಾರಗಳನ್ನ ಹುಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಇಲ್ಲಿ ಡಿಸ್ಪ್ಲೇ ಆಗಿರೋದನ್ನು ನೋಡಿರಬಹುದು. ಕೆಂಪು ಬಟ್ಟೆನ ನಾವು ಸ್ವಲ್ಪ ಒಂದು ಕರ್ಚಿಪಾಗಲ್ದಷ್ಟು, ಅದಕ್ಕೂ ಚಿಕ್ಕದಾಗಿದ್ರೂ ತೊಂದರೆ ಇಲ್ಲ, ತಗೊಳ್ಬೇಕಾಗುತ್ತೆ. ಇದಕ್ಕೆ ಕೆಂಪು ಬಟ್ಟೆ ಇದ್ದರೆ ಮಾತ್ರ ತುಂಬ ಸೂಕ್ತವಾಗಿರುತ್ತೆ. ಸ್ವಲ್ಪೇ ಸ್ವಲ್ಪ ಒಂದು 1/4 ಸ್ಪೂನಷ್ಟು ನಾವು ಕಲ್ಲುಪ್ಪನ್ನು ತಗೊಳ್ಬೇಕು. ಹೊಸದಾಗೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿರೋದ್ರನ್ನೇ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನೀವು ಕಲ್ಲುಪ್ಪನ್ನು ತಗೊಂಡು ಬಂದು ಅದರ ಜೊತೆ ಎರಡೇ ಎರಡು ಏಲಕ್ಕಿ. ಈ ಎರಡು ವಸ್ತುಗಳಿಗೆ ಯಾಕೆ ಅಷ್ಟೊಂದು ವಿಶೇಷತೆ, ಯಾಕೆ ಅಷ್ಟೊಂದು ಶಕ್ತಿ ಅಂದರೆ, ಅದು ಲಕ್ಷ್ಮೀ ದೇವರಿಗೆ ಪ್ರಿಯವಾದ ವಸ್ತುಗಳು. ಸಮುದ್ರದಲ್ಲಿ ತಾಯಿ ಹುಟ್ಟಿರೋದು. ಉಪ್ಪು ಕೂಡ ಸಮುದ್ರದಿಂದನೇ ಬಂದಿರುವಂಥದ್ದು. ಆದ್ದರಿಂದ ತುಂಬ ಬೇಗ ನಮ್ಮ ಒಂದು ಕಷ್ಟಗಳು ಬೇಗನೆ ನಾವು ತೊಲಗಿಸ್ಕೊಳ್ಬಹುದು ಅನ್ನೋದಕ್ಕೆ ಈ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ನಮ್ಮ ಹಿರಿಯರು ಹೇಳಿರುವ ಒಂದು ಮಾತುಗಳನ್ನು ನಾವು ಕೇಳಿರಬಹುದು, ಅವರ ಮನೆಯ ಉಪ್ಪು ತಿಂದಿದ್ದೀಯಾ, ಅವರ ಋಣ ನಿನ್ನ ಮೇಲೆ ಇರುತ್ತೆ ಅಂತ. ಅದಕ್ಕೋಸ್ಕರ ಈ ಉಪ್ಪಿನ ಒಂದು ಪರಿಹಾರಗಳು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ನಾವು ಬರೀ ಅಡುಗೆಗೆ ಬಳಸ್ಕೊಳ್ತೀವಿ ಅಷ್ಟೇ, ಅದರಿಂದ ಅದನ್ನು ಅಷ್ಟೇ ನೋಡ್ತೀವಿ, ಅದರಿಂದ ನಮ್ಗೆ ಅದು ಅಷ್ಟು ಶಕ್ತಿಯುತವಾದ ವಸ್ತು ಅಂತ ನಾವು ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ. ತಪ್ಪದೇ ಕಾಲು ಸ್ಪೂನು ನೀವು ಆ ಬಟ್ಟೆಯಲ್ಲಿ ಕಲ್ಲುಪ್ಪನ್ನು ಹಾಕಿಬಿಟ್ಟು ಎರಡೇ ಎರಡು ಏಲಕ್ಕಿ, ಏಲಕ್ಕಿ ಯಾಕೆ ಅಂದರೆ ತುಂಬ ಸುಗಂಧಭರಿತವಾದ ವಸ್ತು, ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದಂತಹ ವಸ್ತು ಆಗಿರೋದ್ರಿಂದ ನಮ್ಮ ಆರ್ಥಿಕವಾಗಿ ಕಠಿಣ ಸಮಸ್ಯೆಗಳನ್ನು ನಾವು ಎದುರಿಸುವಾಗ ಈ ಎರಡೂ ವಸ್ತುಗಳು ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಈ ಎರಡನ್ನು ಕಟ್ಟಿಬಿಟ್ಟು ಅದಕ್ಕೆ ಸ್ವಲ್ಪ ನೀವು ಅರಿಶಿನ, ಕುಂಕುಮ, ಗಂಧಾಕ್ಷತೆ ಇಟ್ಟು ಕೇಳ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ನಿಮ್ಮ ಮನೆಯ ಸಿಂಹದ್ವಾರ ಮನೆಯ ಹೊರಗೆ ಮಾಡ್ಕೊಳ್ಬೇಕು. ಇದನ್ನು ಕಟ್ಟಿಬಿಡಿ. ಕಟ್ಟಿಬಿಟ್ಟು ನೀವು ಯಾವಾಗಲೂ ಪೂಜೆ ಮಾಡ್ತೀರಲ್ವ, ಆವಾಗ ಸ್ವಲ್ಪ ಸಾಂಬ್ರಾಣಿ ಕೂಡ ಇದಕ್ಕೆ ನೋಡಿಸಿ. ಇಷ್ಟೇ ಸುಲಭವಾಗಿ ಒಂದು ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡೂ ಪ್ರವೇಶ ಆಗೋದು ನಮ್ಮ ಮನೆಯ ಬಾಗಿಲಿನಿಂದನೇ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಮತ್ತು ಬರುವ ಅಮಾವಾಸ್ಯೆಗೆ ನೀವು ಬದಲಾವಣೆ ಮಾಡ್ಕೊಳ್ಬಹುದು ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.